ದಯವಿಟ್ಟು ಭಕ್ತಾದಿಗಳಲ್ಲಿ ನಾನು ಒಂದು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ತಾವುಗಳು ಈ ಕ್ಷೇತ್ರಕ್ಕೆ ಮತ್ತು ಈ ಕ್ಷೇತ್ರದಲ್ಲಿ ಈಗ ಏನು ನಡೀತಾ ಇದೆಯೋ ಅದಕ್ಕೆ ಲಿಂಕ್ ಮಾಡಬೇಡಿ. ನಮ್ಮ ಭಾರತದಲ್ಲಿ ಕಾನೂನು ಅತಿ ಸ್ಟ್ರಾಂಗ್ ಇದೆ. ಎಂತೆಂಥ ರಾಜಕಾರಣಿಗಳಿಗೆ ಈಗಾಗಲೇ ಶಿಕ್ಷೆಯಾಗಿದೆ. ಕಾನೂನನ್ನು ನಂಬಿ ಈ ಕ್ಷೇತ್ರದಲ್ಲಿ ಏನೋ ಅನ್ಯಾಯ ಆಗಿದ್ದಿದ್ರೆ ಅಥವಾ ಏನು ಈಗೆಲ್ಲ ಏನು ನಡೀತಾ ಇದೆಯೋ ಅದೆಲ್ಲ ಆಗಿದ್ದಿದ್ರೆ ಕಾನೂನಲ್ಲಿ ಮುದ್ದಾಂ ಶಿಕ್ಷೆ ಆಗತ್ತೆ, ಖಂಡಿತ ಶಿಕ್ಷೆ ಆಗತ್ತೆ. ತಾವು ಅದಕ್ಕೆ ಕ್ಷೇತ್ರಕ್ಕೆ ನಾವು ಬಂದು ಕೇಳ್ಕೊಳ್ಳೋದು ನಮ್ಮ ಕುಟುಂಬ, ನಮ್ಮ ಊರು, ನಮ್ಮ ಏನು ನಮ್ಮ ವೈಯಕ್ತಿಕ ಏನೇನಿದೆಯೋ ಅದನ್ನೆಲ್ಲ ನಾವು ಕ್ಷೇತ್ರದಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಕ್ಷೇತ್ರಕ್ಕೆ ತಾವು ಭಕ್ತಾದಿಗಳು ಮೊದಲೇ ಹೇಗೆ ಬರ್ತೀರೋ ಅದಕ್ಕೂ ಹೆಚ್ಚಿಗೆ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರಬೇಕು. ತಮ್ಮ ಅಭಿಲಾಷೆಗಳು ಏನಿದೆಯೋ, ತಮ್ಮ ಮನೋಸಂಕಲ್ಪ ಏನಿದೆಯೋ ಅದನ್ನೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡಿ ದೇವರ ಹತ್ರ ಈಡೇರಿಸ್ಕೊಳ್ಳೋದ್ರ ಬಗ್ಗೆ ತಾವು ಎಲ್ಲ ಬೇಡ್ಕೊಳ್ಬೇಕು. ಅದರ ಬಿಟ್ಟು ಈ ರಾಜಕಾರಣಕ್ಕೆ ಇದಕ್ಕೆ ಯಾವುದು ಲಿಂಕ್ ಮಾಡೋದು ಬೇಡ. ಕಾನೂನು ಸ್ಟ್ರಾಂಗ್ ಇದ್ದಾಗ, ಎವಿಡೆನ್ಸ್ ಸ್ಟ್ರಾಂಗ್ ಇದ್ದರೆ ಖಂಡಿತ ಅಪರಾಧಿಗಳು ಇದ್ದಲ್ಲಿ ಶಿಕ್ಷೆ ಆಗತ್ತೆ ಅಪರಾಧಿಗಳಿಗೆ. ತಾವು ಅದಕ್ಕೆ ಯಾವುದು ತಲೆ ಕೆಡಿಸ್ಕೊಳ್ಬಾರ್ದು, ಹೆಚ್ಚಿಗೆ ಬರಬೇಕು ಅಂತ ತಮ್ಮ ಭಕ್ತಾದಿಗಳಿಗೆ ಸವಿನಯವಾಗಿ ಬೇಡ್ಕೊಳ್ತಾ ಇದ್ದೇನೆ.
ಕ್ಷೇತ್ರಕ್ಕೂ ಇದಕ್ಕೂ ಯಾವುದೇ ಥರದ ಲಿಂಕ್ ಇಲ್ಲ.
ಇಲ್ಲ ಇಲ್ಲ, ಆದರೆ ಕ್ಷೇತ್ರಕ್ಕೆ ಅಂದರೆ ನಾನು ಹೇಳೋದೇನು ಕೇಳಿದ್ರೆ, ನಾವು ಧರ್ಮಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗಳಲ್ಲಿ ನಾವು ಬೇಡ್ಕೊಳ್ಳಿಕ್ಕೆ ಬರೋದು. ನಾವಿಲ್ಲಿ ಏನು ಅಪರಾಧ ಯಾರು ಮಾಡಿದಾರೋ ಬಿಟ್ಟಿದಾರೋ ನೆಕ್ಸ್ಟ್ ಆಮೇಲೆ ವಿಚಾರ. ನಾವು ಬರೋದು, ನಾವು ಭಕ್ತಾದಿಗಳು ಬಿಡೋದು ದೇವ್ರ ಹತ್ರ. ಈಗ ದೇವ್ರ ಹತ್ರಲ್ಲಿ ನಾವು ಬಂದು ಬೇಡ್ಕೊಳ್ಳೋದು, ನಾವು ಬಂದು ಏನೇ ಬೇಡ್ಕೊಳ್ಳೋದು ದೇವ್ರ ಹತ್ರ. ನಮ್ಮ ವೈಯಕ್ತಿಕವಾಗಿ ನಾವು ಬೇಡ್ಕೊಳ್ಳೋದಷ್ಟು ದೇವ್ರ ಹತ್ರ. ಅದಕ್ಕೆ ತಾವು ಮುದ್ದಾಂ ಬರಬೇಕು. ಕ್ಷೇತ್ರದ ಪಾವಿತ್ರತೆಗೆ ಏನೂ ಧಕ್ಕೆ ಇಲ್ಲ. ದೇವರಲ್ಲಿ ಶಕ್ತಿ ಇದೆ, ನಮ್ಮಲ್ಲಿ ನಂಬಿಕೆ ಮೇನ್.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.